ನೀವೆಲ್ಲರೂ ಚೆನ್ನಾಗಿ ಓದಬೇಕು, ಅದೇ ಮುಖ್ಯವಾಗಿರುವಂಥದ್ದು. ಈಗಾಗಲೇ ಪರೀಕ್ಷೆಗಳು ಈಗಾಗಲೇ ಪ್ರಾರಂಭ ಆಗಿ ಮುಕ್ತಾಯ ಹಂತಕ್ಕೆ ಬಂದಿದ್ದಾವೆ. ಆದರೆ ನಿಮ್ಮ ಬರವಣಿಗೆ, ನಿಮ್ಮ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನೋಡಿದ್ರೆ ಮೇಷ್ಟ್ರುಗಳೇನು ನಿದ್ದೆ ಮಾಡೋ ಸ್ಥಿತಿಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಅವರಿಗೆ ಈ ವರ್ಷ ಜೀರೋ ಕಾಪಿ ಅನ್ನೋದನ್ನು ಒಂದು ಆಂದೋಲನದ ರೂಪದಲ್ಲಿ ಮಾಡಬೇಕು ಅಂತ ಹೇಳಿ ಇಲಾಖೆ ಈಗಾಗಲೇ ಆಲೋಚನೆ ಮಾಡಿ ಕ್ರಮವನ್ನು ತೆಗೆದುಕೊಂಡಿದೆ. ಕೇವಲ ಮೂರು ಸೆಂಟರ್ಗಳು ತಾಲೂಕಿನಲ್ಲಿ ಮಾತ್ರ ಕೊಡುವಂತಹದ್ದು ಮತ್ತು ಯಾವುದೇ ಕಾರಣಕ್ಕೆ ಒಂದೇ ಒಂದು ಮಾರ್ಕ್ಸ್ಗೂ ಸಹಿತ ನಿಮಗೆ ಆ ಕಡೆ ಈ ಕಡೆ ನೋಡಿ ಬರೀಲಿಕ್ಕೆ ಅವಕಾಶವಾಗುವಂಥ ಒಂದು ತುಂಬ ಬಿಗಿಯಾದ ವ್ಯವಸ್ಥೆಯನ್ನು ಪರೀಕ್ಷೆಯಲ್ಲಿ ಮಾಡುವಂಥವರಾಗಿದ್ದಾರೆ. ನೀವೆಲ್ಲರೂ ಕಂಪಲ್ಸರಿ ಓದಬೇಕಾಗಿರುವಂಥ ಅಗತ್ಯ ನಿಮ್ಮ ಜವಾಬ್ದಾರಿ ಇರೋದ್ರಿಂದ ನೀವೆಲ್ಲರೂ ಸಹಿತ ತರಗತಿಗಳನ್ನು ಸರಿಯಾಗಿ ಬಳಸ್ಕೊಳ್ಬೇಕು, ಚೆನ್ನಾಗಿ ಕೇಳಿಸ್ಕೊಳ್ಬೇಕು. ಏನು ಶಿಕ್ಷಕರು ನಿಮ್ಗೆ ಹೇಳ್ತಾರೆ ಅದನ್ನು ಅಷ್ಟು ಕರ್ತವ್ಯವಾಗಿ ನೀವು ಮಾಡಿದಾಗ ಮಾತ್ರ ನೀವೆಲ್ಲರೂ ಪಾಸಾಗಲಿಕ್ಕೆ ಸಾಧ್ಯ ಇದೆ. ಈ ವರ್ಷ ಇಡೀ ರಾಜ್ಯದಲ್ಲಿ ಸವಾಲಿದೆ. S S L C result ಯಾವ ಶಾಲೆಗೆ ಹೆಚ್ಚು ಬರುತ್ತೆ ಅನ್ನೋದನ್ನು ಇವತ್ತು ಸವಾಲಾಗಿ ಸ್ವೀಕಾರ ಮಾಡಬೇಕಾಗಿರುವಂಥ ಅಗತ್ಯ ಇದೆ. ನೀವೆಲ್ಲರೂ ಓದಿದ್ರೆ ಮಾತ್ರ ಶಿಕ್ಷಕರಿಗೆ ಅವರು ಪಡುವಂಥ ಕಷ್ಟಗಳಿಗೆ ಒಂದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಓದದೇ ಹೋದರೆ, ನೀವು ಕಲೀದೇ ಹೋದರೆ ಬಹುಶಃ ನಿಮ್ಮ ಶಿಕ್ಷಕರನ್ನು ನೀವೇ ಸಮಾಜದಲ್ಲಿ ಅಗೌರವಿಸುವಂಥ ಒಂದು ಭಾವನೆ ಉಂಟಾಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನೀವೆಲ್ಲರೂ ಗಂಭೀರವಾಗಿ ಮನಸ್ಸಿಗೆ ಹಾಕ್ಕೊಂಡು ನೀವು ಹೇಳುವುದನ್ನು, ಅವರು ಹೇಳುವುದನ್ನು ನೀವೆಲ್ಲ ಕೇಳಿಸ್ಕೊಳ್ಬೇಕು, ಕಲಿಬೇಕು ಅನ್ನುವಂಥ ಮಾತನ್ನೇ ಅಂತ. ಗಣಪತಿ ಪೂಜೆ ಯಾವುದು ಅಂತ ಹೇಳಿದ್ರೆ ನಿಮ್ಮ ಗುರುಗಳು ಹೇಳ್ದಂಗೆ ನೀವು ಕೇಳಿ ಕಲಿತು ಹೆಚ್ಚು ಮಾರ್ಕ್ಸ್ ಬರುವಂಗೆ ಬರೆದ್ರೆ ಅದು ನಿಜವಾದಂಥ ಗಣಪತಿ ಪೂಜೆ ಅಂತ ಹೇಳಿ ನೀವೆಲ್ಲ ಭಾವಿಸ್ಬೇಕಾಗ್ತದೆ. ಹಂಗೆ ಮಾಡಿದಾಗ ಮಾತ್ರ ನೀವು ಗುರುಗಳಿಗೆ ಗೌರವ ಕೊಟ್ಟಂಗೆ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಎಲ್ಲ ಶಿಕ್ಷಕವೃಂದದವರು ಇಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯರು ಮತ್ತು ಎಲ್ಲ ನಮ್ಮ ಸಂಸ್ಥೆಯ ಮುಖ್ಯಸ್ಥರುಗಳು ಎಲ್ಲ ಆಗಮಿಸುವುದರ ಮೂಲಕ ಯಶಸ್ವಿಗೊಳಿಸಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗ್ರಂಥಾಲಯಕ್ಕೆ ಸಂಸ್ಥೆಯ ಕೊಡುಗೆ ಏನೂ ಇಲ್ಲ. ಗ್ರಂಥಾಲಯದ ಪೂರ್ಣ ಹೊರೆ, ಪೂರ್ಣ ಜವಾಬ್ದಾರಿ ಅದು ಯಾರ್ದಾಗಿತ್ತು ಅಂತ ಹೇಳಿದ್ರೆ ಎಸ್ ಆರ್ದಾಗಿತ್ತು. ಆ ಕಾರಣಕ್ಕಾಗಿ ಅವರನ್ನು ಸಂಸ್ಥೆಯ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದ್ರ ಮೂಲಕ ಎಲ್ಲರೂ ಸಹಿತ ನೀವೆಲ್ಲರೂ ಸಹಿತ ಅದರ ಉಪಯೋಗವನ್ನು ನೀವೆಲ್ಲ ಬಳಸ್ಕೊಳ್ಬೇಕು, ಅದರ ಸಾರ್ಥಕತೆಯನ್ನು ಮೆರಿಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡಿ ಎಲ್ರಿಗೂ ಶುಭ ಕೋರಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ.